ಎಸ್ ಸರ್, ಪ್ರಚಾರ ಕಾರ್ಯ ಆರಂಭ ಆಗಿದೆ ಹುಬ್ಬಳ್ಳಿಯಿಂದ. ಹುಬ್ಬಳ್ಳಿನ ಯಾಕೆ ಸರ್? ಬೆಂಗಳೂರು ಮಾಡ್ಬೋದಿತ್ತು, ಮಂಡ್ಯ, ಮೈಸೂರು ಯಾವಾಗದಲ್ಲಿ ಮಾಡ್ಬೋದಿತ್ತು, ಅಥವಾ ದಾವಣಗೆರೆಯಲ್ಲಿ ಮಾಡ್ಬೋದಿತ್ತು. ಹುಬ್ಬಳ್ಳಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರು? ಹುಬ್ಬಳ್ಳಿಲಿ ಏನು ಸ್ಪೆಷಾಲಿಟಿ ಅಥವಾ ಇಲ್ಲಿನ ಒಂದು ಜನಕ್ಕೆ ತಲುಪಿಸೋ ಕೆಲಸ ಆಗಬೇಕಾ ಅಂದರೆ ಅದು ಕಡಿಮೆ ಆಗುತ್ತಾ ಅನ್ನೋದು. ಬೆಂಗಳೂರಂಥ ನಗರದಲ್ಲಿ ಸಿನಿಮಾ ಬರ್ತಿದೆ ಅಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಈ ಸಿನಿಮಾ ಬರ್ತಿದೆ ಅಂತೇಳಿ. ಈ ಥರ ಸ್ವಲ್ಪ ಗಡಿ ಭಾಗಗಳಿಗೆ ಬಂದಾಗ ಕನ್ನಡದ ಸಿನಿಮಾಗಳು ಬರೋದು ಗೊತ್ತಾಗಲಿ, ಅವರು ಬರಲಿ ಅನ್ನೋದಾ ಅಥವಾ ಬೇರೆ ಉದ್ದೇಶ ಏನಿದೆ?
ಇಲ್ಲ, ಖಂಡಿತವಾಗ್ಲೂ ಅದೇ ಅದೇ ಉದ್ದೇಶ. ಯಾಕಂದರೆ ನಮ್ಮದು ಟ್ರೈಲರ್ ಲಾಂಚ್ ನಾವು ಬ್ಯಾಂಗ್ಳೂರಲ್ಲಿ ಮಾಡ್ತಾಯಿದ್ದೀವಿ. ಅದರದ್ದು ಡೇಟ್ ನಾನು ಇವತ್ತು ಅಫಿಷಿಯಲಾಗಿ ಇದು ಮಾಡ್ತಾರೆ. ಸೊ ಅದು ಬೆಂಗಳೂರಲ್ಲಿ ಇರೋದ್ರಿಂದ ಆ್ಯಂಡ್ ಬೇರೆ ಆ್ಯಕ್ಟಿವಿಟೀಸನ್ನು ಬೆಂಗಳೂರಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ನೀವು ಹೇಳ್ದಂಗೆ ಈ ಭಾಗದ ಈ ರೀಜನ್ಗೆ ಇಲ್ಲಿದು ಸ್ವಲ್ಪ ಜನರಿಗೆ ಇದು ರೀಚ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಹುಬ್ಳಿಯಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇಲ್ಲಿದ್ದು ಜನರು ಅದನ್ನು ಅಟೆಂಡ್ ಮಾಡಿ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಈಗ eltu mutha ಅಂದ ತಕ್ಷಣ ಜನ ಥಿಯೇಟ್ರಿಗೆ ಬರಬೇಕು ಅಂತ ಎಲ್ಲ ನಿರ್ಮಾಪಕರು ನಿರ್ದೇಶಕರು ಒಂದು ಆಸೆ ಇರುತ್ತೆ. ಎರಡು ಗಂಟೆ ಎರಡೂವರೆ ಗಂಟೆ ಕೂತ್ಕೊಂಡು ಸಿನಿಮಾ ನೋಡ್ತಾರೆ. ಬೆಳಗಿಂದ ಸಂಜೆವರೆಗೂ ಒಂದು ಒಂದು ಬೇಜಾರಾಗಿರುತ್ತೆ. ಒಂದು ಸಿನಿಮಾ ನೋಡಿದ್ಮೇಲೆ ಅವ್ರು ರಿಲೀಫ್ ಆಗುತ್ತೆ. ಎರಡು ಕ ಎರಡು ಎರಡು ಕಾಲು ಗಂಟೆ ಇದೆ ಸರ್, ಎರಡು ಗಂಟೆ ಹತ್ತು ನಿಮಿಷ ಇದೆಯಾ?
ಹೌದು ಹೌದು.
ಓಕೆ, ಎರಡು ಗಂಟೆ ಹತ್ತು ನಿಮಿಷದ ಸಿನಿಮಾವನ್ನು ಒಬ್ಬ ಪ್ರೇಕ್ಷಕ ಕೂತ್ಕೊಂಡು eltu mutha ಸಿನಿಮಾವನ್ನು ಯಾಕೆ ನೋಡಬೇಕು? ಅಂಥದ್ದು ಏನು ಸ್ಪೆಷಾಲಿಟಿ? ನೂರಾರು ಸಿನಿಮಾಗಳು ಬರುತ್ತೆ ವಾರಕ್ಕೆ, ಹತ್ತಾರು ಸಿನಿಮಾಗಳು ಬರುತ್ತೆ, ಯಾಕೆ ನೋಡಬೇಕು? ಎರಡೂವರೆ ಗಂಟೆ ಯಾಕೆ ಸ್ಪೆಂಡ್ ಮಾಡಬೇಕು?
ಇದನ್ನು ನೋಡಿದವರು ಅವ್ರದ್ದು ಜೀವನಕ್ಕೆ ಇದನ್ನು ಕೋರಿಲೇಟ್ ಮಾಡ್ಕೋಬೋದು. ಯಾರೇ ಒಂದು irrespective of the age, irrespective of the gender, irrespective of the gender ಆ ಮೂವಿನ ನೋಡಿದ್ರೆ ಅವರು ಆ ಇದರಲ್ಲಿದ್ದರೆ ಅವ್ರ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಅವ್ರ ಲೈಫ್ಗೆ ಅದನ್ನ ಅಳವಡಿಸ್ಕೋಬೋದು. ಆ್ಯಂಡ್ ನಾವು ಊಹೆನೇ ಮಾಡೋಕ್ಕಾಗಲ್ಲ ಆ ರೀತಿದೊಂದು ಸ್ಟೋರಿ ಲೈನು. ಸೊ ಈ ಥರ ಒಂದು ಮೂವಿನೂ ಮಾಡ್ಬೋದಾ ಅಂತ ನಿಜವಾಗ್ಲೂ I was amazed. ಎಲ್ಲರೂ ಸ್ಟೋರಿ ಸ್ಕ್ರಿಪ್ಟು ತೊಗೊಂಡು ಬಂದಾಗ ಎಲ್ಲವನ್ನೂ ಚೆನ್ನಾಗಿ ಅನಿಸುತ್ತೆ ಅವ್ರು ನೆರೇಟ್ ಮಾಡೋದು. ಬಟ್ ಓವರ್ ಆಲ್ ಪ್ರಾಡಕ್ಟ್ ಬಂದಾಗ ಅದನ್ನ ನೋಡಿ ನಮಗೆ ಓ ಚೆನ್ನಾಗಿದೆ ವಾವ್ ಅಂತ ಅನಿಸಿದ್ರೆ ಅದು ಹಂಡ್ರೆಡ್ ಪರ್ಸೆಂಟು ಥಿಯೇಟ್ರಲ್ಲಿ ನಿಲ್ಲುತ್ತೆ. ಅದೊಂದು ಕಾನ್ಫಿಡೆನ್ಸಿಂದ ನಾನು ಹೇಳ್ತಾ ಇದ್ದೀನಿ, Eltu Mutha two hours ten minutes complete movie. ನಿಮಗೆಲ್ಲೂ ಅದು ಯಾವುದೇ ಕಾರಣಕ್ಕೂ ನಿಮಗೆ ಏನು ಗುರು ಹಿಂಗೆ ಮಾಡಿದ್ದಾರೆ ಅನ್ಸೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದಕ್ಕೊಂದು ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ನಾನು ವೆರಿ ಚೂಸಿ ಆಡಿಯನ್ಸ್. ನನಗಿಷ್ಟ ಆದರೆ ಎಲ್ಲರಿಗೂ ಇಷ್ಟ ಆಗಬೇಕು ಅಂತಲ್ಲ, ಅಟ್ ಮೆಜಾರಿಟಿ ಜನರಿಗೆ ಇಷ್ಟ ಆಗೇ ಆಗುತ್ತೆ. ಅದರದ್ದು ಕಲ್ಟು ಫೀಲು ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಿರ್ಬೋದು ಆ ಥರ, ಬಟ್ ಕನ್ನಡದಲ್ಲಿ ಆ ಆ ಒಂದು ಇದರಲ್ಲಿ ಜಾನರಲ್ಲಿ ನಾನು ತುಂಬ ಕಮ್ಮಿ ನೋಡಿರೋದು, ತುಂಬ ಪರ್ಫೆಕ್ಟಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಜನರು ಇದನ್ನು ನೋಡೇ ನೋಡ್ತಾರೆ, ಮೆಚ್ಚೇ ಮೆಚ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ.